ಪ್ರೀತಿ ವೀಕ್ಷಕರೇ, ತುಂಬಾ ಜನ ಕೇಳ್ತಾ ಇದ್ರಿ, ಏನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕೆಲಸ ಮಾಡ್ತಕ್ಕಂತಹ ಅತಿಥಿ ಉಪನ್ಯಾಸಕರಿದ್ದಾರೋ ಅವ್ರಿಗೆ ಪೂರ್ಣಕಾಲಿಕ ಸೇವೆ ಸಿಕ್ಕಿದ್ರೆ, ಹದಿನೈದು ಗಂಟೆಗಳು ಸೇವೆ ಸಿಕ್ಕಿದ್ರೆ salary ಅದು ಬೇಸಿಕ್ ಎಷ್ಟಿದೆ, ಸರ್ವಿಸ್ ಮೇಲೆ ಎಷ್ಟಿದೆ ಅಂತ ಹೇಳಿದ್ದೀರಾ. ಆದ್ರೆ ಈ ಪಾರ್ಸಿಯಲಿ ವರ್ಕ್ ಸಿಕ್ತಂತ ಸಂದರ್ಭದಲ್ಲಿ ಎಷ್ಟು salary ಸಿಗುತ್ತೆ, ಹೇಗೆ ಕೌಂಟ್ ಮಾಡ್ತಾರೆ, ಆ ವಿಚಾರವಾಗಿ ಒಂದು ವಿಡಿಯೋ ಮಾಡ್ಕೊಡಿ ಅಂತ ಕೇಳಿದ್ರಿ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಏನು ಪಾರ್ಸಿಯಲಿ ಅಂದ್ರೆ ಪಾರ್ಟ್ ಟೈಮ್ ವರ್ಕ್ ಗಳು ಸಿಗುತ್ತೋ ಅವ್ರಿಗೆ salary ನ ಹೇಗೆ ಕೌಂಟ್ ಮಾಡ್ತಾರೆ, ಎಷ್ಟೆಷ್ಟು ಸಿಗ್ಬೋದು ಅಂತಕ್ಕಂಥದ್ದನ್ನ ನಿಮಗೆ ಅಂದ್ರೆ ನಾನು ಕ್ಯಾಲ್ಕುಲೇಟ್ ಮಾಡಿ ತೋರಿಸ್ಕೊಡ್ತೀನಿ, ನೀವೇ ಕ್ಯಾಲ್ಕುಲೇಟ್ ಮಾಡ್ಬೋದು. ಆ ತರದಲ್ಲಿ ಈ ವಿಡಿಯೋನ ನಿಮ್ಗೆ ಮಾಡಿಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ನಾನ್ ನಿಮ್ಮ ಡಾಕ್ಟರ್ ಬಸವರಾಜ್ ಕೆ ಬಿ, ಮತ್ತೊಮ್ಮೆ Doctor Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರೀತಿ ವೀಕ್ಷಕರೇ, ನಾನು salary ಎಷ್ಟಿರುತ್ತೆ ಅಂತಕ್ಕಂಥ ಒಂದು ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ಕಂಪ್ಲೀಟ್ ಎಷ್ಟೆಷ್ಟು ಅಂತ ಹೇಳಿದ್ದೀನಿ. ಅದರಂತೆ ಅದೇ ಚಾರ್ಟ್ ಅನ್ನ ಇಲ್ಲಿ ತಗೊಳ್ತಾ ಇದ್ದೀನಿ ನೋಡಿ. ಈಗ ಐದು ವರ್ಷಕ್ಕಿಂತ ಕಡಿಮೆ ಸೇವೆ ಸಲ್ಲಿಸಿರುವ ಹಾಗೂ ಯು ಜಿ ಸಿ ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿರುವವರಿಗೆ ಮೂವತ್ತೈದು ಸಾವಿರ ಅಂತಿದೆ. ಅಂದ್ರೆ ಈಗ ಯಾರು ಅಪಾಯಿಂಟ್ ಆಗ್ತಾರೋ, ಅಂದ್ರೆ ಯು ಜಿ ಸಿ ಮ್ಯಾಂಡೇಟರಿ ಆಗಿ ಕೌನ್ಸಿಲಿಂಗ್ ನಡೆದು ಅಪಾಯಿಂಟ್ ಆದ್ರೆ ಇದು ಬೇಸಿಕ್ salary ಇರುತ್ತೆ. ಹಿಂದೆ ಐದು ವರ್ಷಕ್ಕಿಂತ ಕಡಿಮೆ ಸೇವೆ ಸಲ್ಲಿಸಿರುವ ಹಾಗೂ ಯು ಜಿ ಸಿ ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿಲ್ಲದವರಿಗೆ ಮೂವತ್ತೊಂದಿತ್ತು. ಇದು ಈಗ ಅಪ್ಲಿಕೇಬಲ್ ಆಗಲ್ಲ, ಯಾಕಂತ ಹೇಳಿದ್ರೆ ಟೂ ತೌಸಂಡ್ ಏಯ್ಟೀನ್ ಮಾನದಂಡನೇ ಹೇಳಿ ಅಂತ ಹೇಳಿರೋದ್ರಿಂದ ಅಪ್ಲಿಕೇಬಲ್ ಆಗಲ್ಲ. ಆ ದಿಸೆಯಿಂದಾಗಿ ನಾನು ಇದೊಂದು ಬೇಸಿಕ್ salary ನ ತಗೋತೀನಿ. ಅಂದ್ರೆ ಮೂವತ್ತೈದು ಸಾವಿರವನ್ನ ತಗೊಂಡು ನಾನು ನಿಮ್ಗೆ ಕ್ಯಾಲ್ಕುಲೇಟ್ ಮಾಡ್ತೀನಿ. ಪಾರ್ಸಿಯಲಿ ವರ್ಕ್ ನೀವು ಮಾಡೋದ್ ಬಂದಾಗ ನಿಮ್ಗೆ ಕ್ಯಾಲ್ಕುಲೇಷನ್ ಮಾಡೋದಕ್ಕೆ ಈಸಿ ಆಗುತ್ತೆ. ಇದನ್ನ ನೀವು ಕಂಡುಹಿಡಿಬೇಕು ಅಂದ್ರೆ ಒಂದು ಫಾರ್ಮುಲಾವನ್ನ ಹಾಕೋಬೇಕು. ಆ ಫಾರ್ಮುಲಾ ಹೀಗೆ: ಒಟ್ಟು ಗೌರವಧನ ಡಿವೈಡೆಡ್ ಬೈ ಒಟ್ಟು ಅವಧಿಗಳು, ಅಂದ್ರೆ ಪೂರ್ಣಾವಧಿಗೆ ಬಂದಿರ್ತಾರಲ್ಲ ಆ ಪೂರ್ಣಾವಧಿಯ ಅವಧಿಗಳು ಇಂಟು ಈಗ ಪಾರ್ಸಿಯಲಿ ಬರ್ತಾರಲ್ಲ ಅವು, ಅಂದ್ರೆ ಸಿಗುವ ಅವಧಿಗಳು. ಪಾರ್ಸಿಯಲಿ ಅಂದ್ರೆ ಪಾರ್ಟ್ ಟೈಮ್ ಆಗಿ ಸಿಕ್ಕಿರುತ್ತಲ್ಲ hours, ten hours, eleven hours, ಹಾ ಫೋರ್ ಅವರ್ಸು, ಸಿಕ್ಸ್ ಅವರ್ಸು, ಈ ತರ ಆ ಅವಧಿಗಳು, ಸಿಗುವ ಅವಧಿಗಳು. ಇದನ್ನ ಒಂದು ಫಾರ್ಮುಲಾವಾಗಿ ಬಳಸ್ಕೊಳ್ಳಿ. ಆ ನಂತರದಲ್ಲಿ ಕೌಂಟ್ ಮಾಡೋಣ ಬನ್ನಿ. ಈಗ ನಾನು ಯು ಜಿ ಸಿ ಮಾನದಂಡದ ಪ್ರಕಾರ ಮೂವತ್ತೈದು ಸಾವಿರ ಗೌರವಧನವನ್ನ ನಾನು ತಗೊಳ್ತಾ ಇದ್ದೀನಿ, ಡಿವೈಡೆಡ್ ಬೈ ಫಿಫ್ಟೀನ್ ಹಾಕಿದ್ದೀನಿ. ಈಗ ಈಕ್ವಲ್ ಮಾಡಿದ್ರೆ ಎರಡು ಸಾವಿರದ ಮುನ್ನೂರ ಮೂವತ್ತ ಮೂರು ರೂಪಾಯಿ ಸಿಗುತ್ತೆ. ಈ ಎರಡು ಸಾವಿರದ ಮುನ್ನೂರ ಮೂವತ್ತ್ ಮೂರು ರೂಪಾಯಿನ ಇಂಟು ಹತ್ತು ಗಂಟೆಗಳು ಕೆಲಸ ಸಿಕ್ಕಿದೆ ಅಂತ ಅನ್ಕೊಳ್ಳೋಣ. ಅಂದ್ರೆ ಯಾರು ಪಾರ್ಸಿಯಲ್ಲಿ ಅಥವಾ ಪಾರ್ಟ್ ಟೈಮ್ ಅಂತ ಬಂದಿದಾರೋ ಅವ್ರಿಗೆ ಟೆನ್ ಅವರ್ಸ್ ಕೆಲಸ ಸಿಕ್ಕಿದೆ. ಹದಿನೈದು ಗಂಟೆ ಪೂರ್ಣಕಾಲಿಕ ಅವಧಿಗಳು, ಹದಿನೈದು ಸಿಗ್ಲಿಲ್ಲ, ಹತ್ತು ಗಂಟೆ ಮಾತ್ರ ಸಿಕ್ಕಿದೆ. ಆ ದಿಸೆಯಿಂದಾಗಿ ಹತ್ತು ಗಂಟೆ ಅಂತ ಹಾಕೋಣ. ಮತ್ತೆ ಹತ್ತು ಗಂಟೆಗೆ ಈಗ ಈಕ್ವಲ್ ಮಾಡಿದ್ರೆ ಇಪ್ಪತ್ತ್ ಮೂರು ಸಾವಿರದ ಮುನ್ನೂರ ಮೂವತ್ತಾಗುತ್ತೆ. ಇನ್ನೊಮ್ಮೆ ಹೇಳ್ಬಿಡ್ತೀನಿ, ಮೂವತ್ತೈದು ಸಾವಿರ ಡಿವೈಡೆಡ್ ಬೈ ಪೂರ್ಣಕಾಲಿಕ ಅವಧಿಗಳು ಅಂದ್ರೆ ಹದಿನೈದು ಗಂಟೆ ಈಕ್ವಲ್ ಮಾಡಿದ್ರೆ ಎರಡ್ ಸಾವಿರದ ಮುನ್ನೂರ ಮೂವತ್ತ್ ಮೂರು ಸಿಗುತ್ತೆ. ಇಂಟು ನಿಮಗೆ ಸಿಗುವ ಅವಧಿಗಳು ಅಂದ್ರೆ ಪಾರ್ಟ್ ಟೈಮ್ ವರ್ಕ್ ಎಷ್ಟು ಸಿಗುತ್ತೋ ಅಷ್ಟು, ಹತ್ತು ಗಂಟೆ ಅಂತ ನಾ ತಗೊಂಡಿದ್ದೀನಿ. ಎರಡ್ ಸಾವಿರದ ಮುನ್ನೂರ ಮೂವತ್ತ್ ಮೂರು ಇಂಟು ಹತ್ತು ಗಂಟೆ ಹಾಕಿದ್ರೆ ಈಕ್ವಲ್ ಇಪ್ಪತ್ತ್ ಮೂರು ಸಾವಿರದ ಮುನ್ನೂರ ಮೂವತ್ತು ಸಿಗುತ್ತೆ. ಹಾಗಾದ್ರೆ ತಿಂಗಳಿಗೆ ಅವ್ರಿಗೆ ಇಪ್ಪತ್ತ್ ಮೂರು ಸಾವಿರದ ಮುನ್ನೂರ ಮೂವತ್ತು ಸ್ಯಾಲರಿಯಾಗಿ ಅಥವಾ ಗೌರವಧನವಾಗಿ ಸಿಗುತ್ತೆ. ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಜೊತೆಗೆ ಇನ್ನೊಂದು ಸ್ಯಾಲರಿಯನ್ನ ತೆಗೆದುಕೊಂಡು ಅದನ್ನು ಕ್ಯಾಲ್ಕುಲೇಟ್ ಮಾಡಿ ಹೇಳ್ತೀನಿ, ಆಗ ವೇರಿಯೇಷನ್ ಕೂಡ ನಿಮಗೆ ಗೊತ್ತಾಗ್ಬಿಡುತ್ತೆ. ಬನ್ನಿ, ಈಗ ನಾನು ಐದು ವರ್ಷ ಹಾಗೂ ಅದಕ್ಕಿಂತ ಹೆಚ್ಚಿನ ಮತ್ತು ಹತ್ತು ವರ್ಷಕ್ಕಿಂತ ಕಡಿಮೆ ಸೇವೆ ಸಲ್ಲಿಸಿರುವ ಹಾಗೂ ಯು ಜಿ ಸಿ ನಿಗದಿಪಡಿಸಿದ ವಿದ್ಯಾರ್ಹತೆ ಹೊಂದಿರುವವರಿಗೆ ಮೂವತ್ತೆಂಟು ಸಾವಿರ ಅಂತಿದೆ. ಈಗ ಮೂವತ್ತೆಂಟು ಸಾವಿರ ಅಂತ ತಗೊಳ್ಳೋಣ. ಮೂವತ್ತೆಂಟು ಸಾವಿರ ಡಿವೈಡೆಡ್ ಬೈ ಪೂರ್ಣಕಾಲಿಕ ಅವಧಿಗಳು ಹದಿನೈದು ಈಕ್ವಲ್ ಮಾಡಿದ್ರೆ ಎರಡ್ ಸಾವಿರದ ಐನೂರ ಮೂವತ್ತ ಮೂರು. ಆ ಎರಡು ಸಾವಿರದ ಐನೂರ ಮೂವತ್ತ್ ಮೂರು ಇಂಟು ಎಷ್ಟು ಅವಧಿಗಳು ಕೆಲಸ ಸಿಕ್ಕಿದೆಯೋ, ನಾನು ಹತ್ತು ಅಂತಾನೆ ತಗೋತೀನಿ. ನೀವು ಹನ್ನೊಂದು, ಹನ್ನೆರಡು, ಒಂಬತ್ತು, ಎಂಟು ಯಾವ್ದಾದ್ರು ಹಾಕೊಳ್ಳಿ. ಎಷ್ಟು ನಿಮ್ಗೆ ಎಷ್ಟು ಸಿಗುತ್ತೋ ಅಷ್ಟನ್ನು ಹಾಕೊಳ್ಳಿ. ಹತ್ತು ಗಂಟೆ ನಾನು ತಗೊಳ್ತಿದ್ದೀನಿ. ಹತ್ತು ಅಂತ ತೆಗೆದುಕೊಂಡು ಈಕ್ವಲ್ ಮಾಡಿದ್ರೆ ಇಪ್ಪತ್ತೈದು ಸಾವಿರದ ಮುನ್ನೂರ ಮೂವತ್ತು ಆಗುತ್ತೆ. ಅಂದ್ರೆ ಅವ್ರಿಗೆ ಮಂತ್ಲಿ ಗೌರವಧನ ಇಪ್ಪತ್ತೈದು ಸಾವಿರದ ಮುನ್ನೂರ ಮೂವತ್ತು ಆಗುತ್ತೆ. ಇದೇ ರೀತಿ ಏನು ಪೂರ್ಣಾವಧಿಗೆ ಅಂದ್ರೆ ಹದಿನೈದು ಗಂಟೆಗಳಿಗೆ salary ಏನ್ ಫಿಕ್ಸ್ ಆಗುತ್ತೋ ಅದನ್ನ ಡಿವೈಡ್ ಮಾಡಿ ಆ ಒಂದು ಬಂದಂತ ಅಮೌಂಟ್ ಅನ್ನ ನಿಮ್ಮ ಅವಧಿಗಳಿಗೆ ಅಂದ್ರೆ ನಿಮಗ್ ಸಿಕ್ಕಿರ್ತಕ್ಕಂತ ಅವಧಿಗಳಿಗೆ ಇಂಟು ಮಾಡಿದ್ರೆ ಆ salary ಬರುತ್ತೆ. ಅದು ತಿಂಗಳ ಗೌರವಧನ ಆಗಿರುತ್ತೆ. ಈ ರೀತಿಯಾಗಿ ಪ್ರತಿಯೊಬ್ರು ಕೂಡ ಕ್ಯಾಲ್ಕುಲೇಟ್ ಮಾಡ್ಕೋಬಹುದು. ಇದರಲ್ಲಿ ಮತ್ತೊಂದು ಕ್ವಶನ್ ನಿಮಗೆ ಮೂಡ್ಬೋದು, ಅದನ್ನು ಕ್ಲಾರಿಟಿ ಕೊಟ್ಬಿಡ್ತೇನೆ. ಒಂದು ವೇಳೆ ನಾವು ಪ್ರಾಕ್ಟಿಕಲ್ ಸಬ್ಜೆಕ್ಟ್ ಇದ್ದೇವೆ, ಹತ್ತೊಂಬತ್ತು ಗಂಟೆ ಇದೆ, ಏನ್ ಮಾಡೋದು ಅಂತ ಹೇಳಿದ್ರೆ, ಏನೋ ಅವರ ಸ್ಯಾಲರಿನ ನಾವು ಹದಿನೈದು ಗಂಟೆಗೆ ಲೆಕ್ಕ ಹಾಕ್ತಿದ್ವೋ ಹತ್ತೊಂಬತ್ತು ಗಂಟೆಗೆ ಲೆಕ್ಕ ಹಾಕ್ಬೇಕು, ಇನ್ನೇನು ಬೇರೆ ಏನಲ್ಲ. ಪೂರ್ಣಾವಧಿಯ ಸ್ಯಾಲರಿಯನ್ನ ಹತ್ತೊಂಬತ್ತು ಗಂಟೆಗೆ ಹಾಕಿ ನೀವೇನಾದ್ರು ಪಾರ್ಟ್ ಟೈಮ್ ಬಂದ್ರೆ ಆ ಬಂದಂತ ಏನೋ ಅಮೌಂಟ್ ಇದೆಯೋ ಅದನ್ನ ಇಂಟು ನಿಮ್ಮ ಅವರ್ಸ್ ಹಾಕಿದ್ರೆ ಸೇಮ್ ಮೆಥಡ್ ಅಲ್ಲಿ ಆ ಒಂದು ಗೌರವಧನ ಸಿಗುತ್ತೆ, ಮಂತ್ಲಿ ಗೌರವಧನ ಸಿಗುತ್ತೆ. I think clarity ಸಿಕ್ಕಿರುತ್ತೆ ಅಂತ ಅನ್ಕೋತೀನಿ. ಇನ್ನೂ ಏನಾದ್ರೂ ನಿಮ್ಗೆ ಕ್ಲಾರಿಟಿ ಇಲ್ಲ ಅಥವಾ ಬೇರೆ ಯಾವ್ದಾದ್ರು ವಿಚಾರದ ಬಗ್ಗೆ ನಿಮ್ಗೆ ಮಾಹಿತಿ ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಆನ್ ಇದೆ, ದಯಮಾಡಿ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಮಂದಿಗೆ ಬೇಕಾಗುತ್ತೆ ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋ.